ಮಾತಾಡು ಸಾಕು.
ಏನಾಯ್ತು?
ಏನಾಯ್ತಾ? ನೋಡಿ, ಯಾರು ಯಾರು ನಾಯಿ ಮುಂಡೆ?
ಮಗು ಮನೆಯಲ್ಲೇ ಇದೆ. ಇಂಥ ಕೆಟ್ಟ ಪದವನ್ನ ಎಷ್ಟು ದೊಡ್ಡ ಹೇಳ್ತಾ ಇದೆಯಲ್ಲ. ಈ ಫೋಟೋದಲ್ಲಿರೋ ಹುಡುಗಿ ನಾನು ಇಲ್ಲ ಗೀತಾ, ಇಲ್ಲ. ನೋಡು, ನನ್ನ ನಿನ್ನ ಸುಂದರ ಸಂಸಾರದಲ್ಲಿ ಯಾರೋ ಹುಳಿ ಹಿಂಡಿರುವ ಕೆಲಸವನ್ನ ಮಾಡಿದ್ದಾರೆ ಗೀತಾ. ಈ ಫೋಟೋದಲ್ಲಿರೋದು ನನಗೆ ಯಾವುದೇ ರೀತಿಯ ಸಂಬಂಧ ಇಲ್ಲ. ಇಷ್ಟಕ್ಕೂ ಯಾವತ್ತೂ ನನಗೆ ಲೇಟ್ ಆಗಿದೆ, ಡ್ರಾಪ್ ಮಾಡ್ತೀರಾ ಅಂತ ಕೇಳಿದ್ರು. ಅದಕ್ಕೆ ತಂಗಿ ಅಂತ ಕನಿಕರ ಡ್ರಾಪ್ ಮಾಡಿದೆ ಅಷ್ಟೇ. ಅಷ್ಟು ಬಿಟ್ರೆ ನನಗೆ ಅವಳ ಪರಿಚಯವೇ ಇಲ್ಲ ಗೀತಾ, ಪರಿಚಯವೇ ಇಲ್ಲ.
ಯಾಕೆ ಸುಮ್ಮನೆ ಇರಿ? ಯಾಕೆ ಸುಳ್ಳು ಹೇಳ್ತೀರಾ? ನನ್ನ ಹೊಟ್ಟೆ ಯಾಕೆ ಉರಿಸ್ತೀರಾ ನೀವು? ನಂಗ್ ಮೊದ್ಲೇ ಗೊತ್ತಿತ್ತು. ನಿಜ ಹೇಳಿ, ಯಾರು ಅವಳು? ನನಗೆ ಯಾಕೆ ದ್ರೋಹ ಮಾಡ್ತೀರಾ? ಯಾರು ಅವಳು?
ಗೀತಾ, ಇದ್ರಲ್ಲಿ ಏನೋ ರಹಸ್ಯ ಇದೆ ಗೀತಾ. ನನ್ನ ನಿನ್ನ ಪ್ರೀತಿಯನ್ನ ತಾಳದ ಹೊಟ್ಟೆ ಕಿಚ್ಚಿನಿಂದ ಯಾರೋ ಮಾಡಿದ ಸಂಚು ಗೀತಾ ಇದು, ಯಾರೋ ಮಾಡಿದ ಸಂಚು.
ನಾನು ನಂಬೋದಕ್ಕೆ ಹಳೆ ದಮಾರಿ ಅಲ್ಲ. ನಾನು ವಿದ್ಯೆ ಬುದ್ಧಿ ಕಲ್ತಿದ್ರೆ ನನಗೆಲ್ಲ ಅರ್ಥ ಆಗುತ್ತೆ. ನನ್ ಮೋಸ ಮಾಡ್ಬಿಟ್ಟಲ್ಲಿ, ಮೋಸ ಮಾಡ್ಬಿಟ್ಟಲ್ಲಿ.
ಗೀತಾ, ನಿನಗೆ ಯಾರೋ ನನ್ನ ಬಗ್ಗೆ ಏನೇನೋ ಹೇಳಿದ್ರ? ಇಲ್ಲ ಗೀತಾ, ಇಲ್ಲ ಗೀತಾ, ನಾನಂತವನಲ್ಲ ಗೀತಾ, ನಾನಂತವನಲ್ಲ.
ಯಾಕೆ ಇರಿಸ್ಬಾರ್ದು? ನನ್ ಮೋಸ ಆಗ್ತಾ ಇದೆ, ನನ್ನ ಮನೆ ಹೋಗ್ತಾ ಇದೆ. ರೀ, ನಾನು ಹೇಗೆ ನೋಡ್ಕೊಂಡಿದ್ದಲ್ಲ, ಯಾಕೆ ಮೋಸ ಮಾಡಿದ್ರಿ? ಇಲ್ಲ, ನಂಗ್ ಗೊತ್ತಾಗ್ಲೇಬೇಕು. ಯಾರು ಇವಳು?
ನೋಡು ಗೀತಾ, ಕೆಲವೊಂದು ಸಲ ಮಂಜು ಗಡ್ಡೆಯು ಕೂಡ ಬೆಂಕಿಯ ಕೆಂಡದ ಹಾಗೆ ಕಾಣುತ್ತೆ ಗೀತಾ. ನೋಡು, ನನ್ನ ಹೃದಯ ದೇಗುಲದಲ್ಲಿ ನಿನ್ನನ್ನ ಪ್ರತಿಷ್ಠಾಪಿಸಿ ಆರಾಧಿಸುವ ಆರಾಧಕ ಕಾಣದೆ ಕಂಡ ಆರಾಧಕ. ನಾನಾಡುವ ಮಾತಿನಲ್ಲಿ, ನಾ ನೋಡುವ ನೋಟದಲ್ಲಿ, ನಾ ಉಸಿರಾಡುವ ಉಸಿರಲ್ಲಿ ನಿನ್ನ ಪ್ರೇಮದ ದಿವ್ಯ ರಾಗವೇ ತುಂಬಿದೆ ಗೀತಾ, ಪ್ರೇಮದ ದಿವ್ಯ ರಾಗವೇ ತುಂಬಿದೆ.
ಬೆಂಕಿ ಬಿತ್ತು ಆ ಪ್ರೇಮಕ್ಕೆ.
ಮನೆಗೆ ಬೆಂಕಿ ಹತ್ತಿ ಉರಿತಾ ಇದೆ. ನೀವು ಮಾತ್ರ ಯಾರ ಜೊತೆಗೆ ಸರಸ ಆಡ್ತಾ ಇದ್ದೀರಾ? ಇವತ್ತು ಗೊತ್ತಾಗ್ಬೇಕು. ಇವತ್ತು ಅವ್ರು ಯಾರು ಗೊತ್ತಾಗ್ಬೇಕು. ಯಾರು ಅವ್ಳು? ನಿಜ ಹೇಳ್ರಿ.
ಗೀತಾ, ಗೀತಾ.
ನನ್ನ ದಾರಿ ಬೇರೆ, ನಿನ್ನ ದಾರಿ ಬೇರೆ, ಏನೇ ಪ್ರೀತಿ ಮಾಡಿದರೂ ಮನಸ್ಸು ಬೇರೆ ಬೇರೆ. ನನ್ನ ಆಸೆ ಬೇರೆ, ನಿನ್ನ ಆಸೆ ಬೇರೆ.
8 ವರ್ಷ ಆಯ್ತು ಮದ್ವೆಯಾಗಿ. ಇವತ್ತು ಮದ್ವೆ ದಿವಸ ನನಗೆ ಉಡುಗೊರೆ ಕೊಡೋ ಬದಲು ನನಗೆ ಕೆಟ್ಟ ಹೊಡಿತೀರಾ? ಸತ್ಯ ಕೇಳಿದ್ದಕ್ಕೆ ನನಗೆ ಹಿಂಸೆ ಮಾಡ್ತೀರಾ? ಇಲ್ಲ, ನಾನು ಈ ಮನೇಲಿ ಇರಲ್ಲ, ಹೊರಟೋಗ್ತೀನಿ. ನಮ್ಮಪ್ಪನ ಮನೆಗೆ ಹೊರಟೋಗ್ತೀನಿ.
ನಿಮ್ಮಪ್ಪನ ಮನೆಗಲ್ಲ, ಎಲ್ಲಿ ಬೇಕಾದ್ರೂ ಹಾಳಾಗಿ ಹೋಗು ನೀನು.
ಜನ್ಮ ಜೋಡಿಯಾದರೂ ಏಕೆ ಅಂತರ? ಪ್ರೀತಿ ಪ್ರೀತಿ ನಡುವಲ್ಲಿ ಏಕೆ ಅಂತರ? ನಗುವ ಗೀತೆ ಕೂಡ.
ಒಂದು ಕ್ಷಣ ಕೂಡ ಇರಲ್ಲ. ಹೇಗೆ ಈಗಲೇ ಮನೆ ಬಿಟ್ಟು ಹೊರಟೋಗ್ತೀನಿ. ಜೊತೆ ಯಾರು ಸಂಸಾರ ಮಾಡ್ತಾರೆ? ನೀವೇ ಇಲ್ಲ.
ಜನ್ಮ ಜೋಡಿಯಾದರೂ ಏಕೆ ಅಂತರ? ಪ್ರೀತಿ ಪ್ರೀತಿ ನಡುವಲ್ಲಿ ಏಕೆ ತೊಂದರ? ನಗುವ ಗೀತೆ ಕೂಡ.
ಕೋಪದಲ್ಲಿ ಕೊಯ್ಕೊಂಡ ಮೂಗು ಮತ್ತೆ ಬರೋದಿಲ್ಲ ಗೀತಾ, ಮತ್ತೆ ಬರೋದಿಲ್ಲ. ಇದು ನನ್ನ ನಿನ್ನ ಜೀವನದ ಪ್ರಶ್ನೆ ಮಾತ್ರ ಅಲ್ಲ ಗೀತಾ. ಪ್ರಪಂಚದ ವಿಕಾಸವನ್ನು ಅರಿತು ಮುಂದೆ ಬಾಳಿ ಬದುಕಬೇಕಾದಂತ ನನ್ನ ಕಂದನ ಭವಿಷ್ಯದ ವಿಚಾರ ಕಣೆ ಇದು, ಭವಿಷ್ಯದ ವಿಚಾರ.
ಚೆನ್ನಾಗಿ ಹೇಳ್ತೀರ. ಅಂದ್ರೆ ನಿಮಗೆ ನಾನು ಎಲ್ಲಾದ್ರೂ ಹಾಳಾಗ್ತೀನಿ. ನನ್ನ ಬಗ್ಗೆ ಕೊಂಚ ಕೂಡ ಚಿಂತೆ ಇಲ್ಲ. ನಿಮಗೇನಿದ್ರು ನಿಮ್ಮ ಮಗು ಭವಿಷ್ಯ, ಈ ಮನೆ ಅಷ್ಟೇ ತಾನೇ?
ನೀನಾಗಿಯೇ
ನನಗೂ ಒಂದು ಮನಸ್ಸಿದೆ. ನನ್ನ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋ ಪ್ರಯತ್ನ ನೀವು ಮಾಡ್ತಾನೆ ಇಲ್ಲ.
ಕತೆ
ಹಾಗಿದ್ಮೇಲೆ ಇವತ್ತಿಗೆ ನನ್ನ ನಿಮ್ಮ ಸಂಬಂಧ ಮುಗಿದೋಯ್ತು.
ಯಾವುದು ಪ್ರೀತಿ, ಎಲ್ಲಿದೆ ನೀತಿ ಮೋಹದ.
ಅಂದ್ರೆ ನಿನ್ನ ಪಾಲಿಗೆ ನಾನು ಸತ್ತ ಹೆಣವನ್ನ ಹರಿದು ತಿನ್ನುವ ಹೆಸರ ಕತ್ತೆಯನ್ನಾಗ್ಬಿಟ್ಟೆ ಗೀತಾ. ಅನಾಮಿಕ ಫೋಟೋವನ್ನ ನೋಡಿ ನೀನಾಡುತ್ತಿರುವಂತ ತುಚ್ಚು ನುಡಿಗಳು ಹುಚ್ಚೆದ್ದ ಕರಿನಾಗರನ ಕಚ್ಚುವಿಕೆಗಿಂತ ನನ್ನನ್ನು ಚಾಡಿ ಮಾತನ್ನ ಕೇಳುವ ನಿನಗೊಂದು ಕಿವಿ ಮಾತನ್ನ ಹೇಳ್ತೀನಿ ಗೀತಾ. ಅಕ್ಷರ ಅನ್ನೋದು ತಪ್ಪಾದ್ರೆ ತಿದ್ದಬಹುದು, ಆದ್ರೆ ಬದುಕು ತಪ್ಪಾದ್ರೆ ತಿದ್ದುವುದು ಬಹಳ ಕಷ್ಟ ಗೀತಾ, ಬಹಳ ಕಷ್ಟ. ಅದಕ್ಕೋಸ್ಕರ ಬದುಕನ್ನ ಸರಿಯಾದ ರೀತಿಯಲ್ಲಿ ಬದುಕೊಳ್ಳಿ ಅಂತ ಬಲ್ಲವರು ಹೇಳಿದ್ದಾರೆ. ಚಾಡಿ ಮಾತಿನ ವಿಷ ವರ್ತುಲದಲ್ಲಿ, ಚಾಡಿ ಮಾತಿನ ವಿಷ ವರ್ತುಲದಲ್ಲಿ ನಿನ್ನ ಜೀವನವನ್ನೇ ಒಡೆದ ಕನ್ನಡಿಯನ್ನಾಗಿ ಮಾಡಿಕೊಂಡು ಅದರೊಳಗೆ ಪ್ರತಿಬಿಂಬವನ್ನ ನೋಡಲು ಹೊಣಿಸ್ತಾ ಇದೆಯಲ್ಲ ಗೀತಾ. ಒಡೆದ ಹಾಲಿನಲ್ಲಿಯೂ ಕೂಡ ಮೃದುವಾದ ಬೆಣ್ಣೆಯನ್ನ ತೆಗೆಯಬಹುದು ಅನ್ನೋದನ್ನ ಮರೆಯದಿರು ಗೀತಾ, ಮರೆಯದಿರು. ನಾನು ವಂಚಕನಲ್ಲ, ನಾನು ದ್ರೋಹಿಯಲ್ಲ. ಹೆಂಡತಿ ಇರುವಾಗ ಮತ್ತೊಂದು ಹೆಣ್ಣನ್ನ ಕಣ್ಣು ಹಾಕುವಂತ ಕಟುಕ ನಾನಲ್ಲ, ನಾನಲ್ಲ. ನೋಡು, ವಿದ್ಯಾವಂತಳಾದ ನಿನಗೆ ಈ ತರ ನಿರ್ಧಾರ ಶೋಭೆ ತರೋದಿಲ್ಲ ಗೀತಾ, ಶೋಭೆ ತರೋದಿಲ್ಲ.
ಸಾಕು, ಮುಚ್ಚಿ ಬಾಯ್ನ. ವಿದ್ಯಾ ಬುದ್ಧಿ ಇದ್ದಿದ್ದಕ್ಕೆ ಇಷ್ಟು ದಿವಸ ಅಂತರಂಗದಲ್ಲಿ ಬೆಂಕಿ ಬಿದ್ದಿದ್ರು ಕೂಡ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದೆ. ಯಾವ ಹೆಣ್ಣು ಕೂಡ ತನ್ನ ಗಂಡ ಹಾದಿ ಬಿಟ್ರೆ ನೋಡ್ಕೊಂಡು ಸುಮ್ಮನೆ ಇರೋದಿಲ್ಲ ರೀ. ನೋಡಿ, ಅಕಸ್ಮಾತ್ ಆಗಿ ನೀವ್ ಹೀಗೆಲ್ಲ ಹೇಳ್ತಾ ಇದ್ದೀರಲ್ಲ, ನಾನು ಏನಾದ್ರೂ ವ್ಯಭಿಚಾರ ಮಾಡಿದ್ರೆ ಏನೇ ಮಾಡಿ?
ಗೀತಾ, ಇನ್ನೊಂದು ಮಾತು, ಇನ್ನೊಂದು ಮಾತು ನಿನ್ನ ಬಾಯಿಂದ ಬಂತು ಅಂತಂದ್ರೆ ನಾನು ಮನುಷ್ಯನಾಗ್ಬೇಕಾದವನು ಮೃಗನಾಗ್ಬೇಕಾಗುತ್ತೆ, ಎಚ್ಚರ.
ಮೃಗದ ಹತ್ರ ಮಾತಾಡ್ಲಿಕ್ಕೆ ನನಗೂ ಇಷ್ಟ ಇಲ್ಲ.
ಹಾಗಾದ್ರೆ ನೀನ್ ಹೇಳೋದು ನಿನ್ನ ಕೊನೆಯ ನಿರ್ಧಾರವೇ?
ಕೊನೆಯ ನಿರ್ಧಾರ, ಮೊದಲ ನಿರ್ಧಾರ ಎಲ್ಲ ಇದೆ. ಒಂದ್ ಹೆಜ್ಜೆ ಮುಂದಿಟ್ಟ ಮೇಲೆ ಹಿಂಜಡೋ ಮಾತೇ ಇಲ್ಲ.
ಹಾಗಾದ್ರೆ ನಿನ್ನ ಗಂಡ ಈ ಕ್ಷಣದಿಂದ ಸತ್ತ ಅಂತ ನೋಡು. ನೋಡು, ನಿನ್ನ ನಿರ್ಧಾರವೇ ಮುಂದಿಟ್ಕೊಂಡು ಮಾತನಾಡೋದಾದ್ರೆ ನನ್ನ ನಿನ್ನ ಮುಂದಿನ ಜೀವನ ಎಂದಿಗೂ ಸೇರದ ಉತ್ತರ ಧ್ರುವ ದಕ್ಷಿಣ ಧ್ರುವದಂತೆ, ಆಕಾಶ ಭೂಮಿಯಂತೆ, ಉರಿಯುವ ಬೆಂಕಿ ಉರಿಯುವ ನೀರಿನಂತೆ. ಸತ್ಯಂ ವದಂ ಧರ್ಮಂ ಚರಂ, ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ ಅಂತ ಸತ್ಯ ಧರ್ಮದಿಂದ ಬಾಳಿ ಬದುಕಿದ ವ್ಯಕ್ತಿ ನಾನು. ಬಡವನೇ ಆಗಿದ್ರು ಸಹ ಭವತಿ ಭಿಕ್ಷಾಂದೇಹಿ ಎಂದು ಕೈ ಚಾಚಿ ನಿಂತವರಿಗೆ ದಾನ ಧರ್ಮ ಮಾಡಿದ ವ್ಯಕ್ತಿ ನಾನು. ಕೆಟ್ಟದ್ದನ್ನ ಇನ್ನವರೆಗೂ ಮಾಡಿಲ್ಲ, ಕೆಟ್ಟದ್ದನ್ನ ಕಲಿತಿಲ್ಲ ಕೂಡ. ಈ ಮನೆಯ, ಈ ಮಾನವಂತರ ಮನೆಯ ನಂತರ ದೀಪ ನೀನು, ಈ ಮನೆಯ ಯಜಮಾನಿ ನೀನು. ನೋಡು ಗೀತಾ, ಮಾಡಿದ ತಪ್ಪನ್ನಾಗ್ಲಿ, ಇಲ್ಲ ಇಲ್ಲ ತಿಳಿದುಕೊಂಡಿರುವ ತಪ್ಪುಗಳಾಗ್ಲಿ, ಅದರ ಬಗ್ಗೆ ಕ್ಷಮೆ ಕೇಳುವಂತ ಒಂದು ಮಾತನ್ನು ಹೇಳೋದಿಲ್ಲ ನಾನು. ಧಾರಾಳವಾಗಿ ನಿನ್ನ ಗಂಡನ ಮೇಲೆ ನಂಬಿಕೆ ಅಂತ ಇದ್ರೆ ಈಗಲೂ ಕಾಲ ಮಿಂಚಿಲ್ಲ. ಧಾರಾಳವಾಗಿ ಮನೆಯೊಳಗೆ ಹೋಗು ನೀನು.
ಮನೆ ಅಂತೆ ಮನೆ, ಯಾವ್ದು ಈ ಮನೆ? ನನಗೆ ಮರ್ಯಾದೆ ಇಲ್ದ್ರೆ ಈ ಮನೆ ಒಂದು ಮನೆನೋ? ಮನೇಲಿ ನೀವೇ ಬಿದ್ದು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ಅದಕ್ಕೆಲ್ಲ ಸುಮ್ಮ ಕಿತ್ತಿ ತಗೊಂಡ್ ಬಂದು ಇಟ್ಕೊಳ್ಳಿ ಮನೇಲಿ. ಮುಂದೆ ನಿಮ್ಮ ಮನೆಗೂ ನಿಮಗೂ ಕೊಡ್ತೀನಿ.
ಸೂರ್ಯನಿಂದ ಸುತ್ತ ಕನ್ನಡಿ ಒಡೆದು ಹೋದರೆ ಬಿಸಿಲು ಸಾಕು.